ಏನಪ್ಪ ನೀವು ಬ್ಯುಸಿ ಮನುಷ್ಯರ, ನಾ ಹಚ್ಚಿರ ಕೇಳಂಗೂ ಇಲ್ಲ, ಒಮ್ಮೆ ಅದು ಕಟ್ ಮಾಡಿಬಿಡ್ತೀರಿ. ಏನು ಮಾಡೋದು ಗೊತ್ತಾಗಿಲ್ಲ ದೋಸ್ತ.
ಬಂದ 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 ನೋಡು ಡಿ ಕೆ ಸಾಹೇಬ.
ಅಲ್ಲ, ಇಲ್ಲದ ಈಕೆ ಒಂದು ನಿಮಿಷದಿಂದ ಒಂದು ನಿಮಿಷದಿಂದ ಮಾತಾಡ್ಸ್ಕೊಂಡ್ ಬರ್ತೀನಿ.
ಹ್ಞೂ ಮತ್ತಲ್ಲೋ, ಏ ನಿಮ್ಮ ಬಾಬಿ ಹೆಂಗದಾಡ್ರಲ್ಲೇ ಕಾಲೇಜ್ದಾಗ ಮಕ್ಕಳ್ರೆ, ಅವರ ಕಣ್ಣು ಹಾಕ್ರಿ ಹೇಳ್ರಿ, ಅವ್ನು ಉಳ್ಳಾಗಡ್ಡಿ ಕಿತ್ತು ಕೈಯಾಗ ಕೊಡ್ತಾನೆ ಮಕ್ಕಳ್ರೆ. ಒಂದು ನಿಮಿಷ ನಿಂದ್ರ, I call you back. ಏಯ್ ಮಗನ ಆಗಾಡ್ದು ನೋಡತ್ತನ ನಿನ್ನವನು ಕಾಡಿಸ್ತೆ ಹುಡುಗಿ ಕಾಡಿಸ್ತೆ ನಿನ್ನ ಅಣ್ಣ.
ಮಗುಡ್ರ ಬರ್ರಿ.
ಕರಿ ಅಂದ್ರ ಅಲ್ಲಾಗಿದ್ದ ಬೇರೆ.
ಏನೋ ತಂಗಿ, ನೀ ಗಡಬಡೆ ಹಂಗೆ ಬಂದ್ಬಿಟ್ಟು ಊಟ ಮಾಡಲ್ಲ. ಬಾ ಇಲ್ಲಿ ನಾಷ್ಟ ಮಾಡಿಸ್ತೀನಿ, ಏನಾರು ತಿನ್ನಕ್ಕೆ ಬಾ. ಬಾರ, ಏನಾರು ತಿಂದು ಹೋಗಕ್ಕೆ ಬಾ, ಇನ್ನು ಕಾಲೇಜ್ ಟೈಮ್ ಐತಿ.
ಆ ಅಯ್ಯೋ ಆ ಆ ಏ ಮಂಗ್ಯ ಅಂತಲ್ಲ ಅವನ, ಬಾ ಮಗನ ಮನೆ ಕಡೆ ನೋಡ್ಕೋತಾನೆ ಬರೋಬ್ಬರ್ ನೀನು. ಆ ಹಾಯ್ ದೋಸ್ತುಗಳ್ರೆ, ಪ್ಲೀಸ್ ರು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನೀವು ಎಷ್ಟು ಮಾಡ್ತಿರಲ್ಲ ಅಷ್ಟು ಜಲ್ದಿ ಆರಾಮಾಗ್ತದೆ ಡಾಕ್ಟ್ರ್ ಹೇಳ್ಯಾರು. ಆ ಆ ನಿನ್ನ ಆ ಮಲ್ಕೋತೀನಿ ದೋಸ್ತ ಇಲ್ಲೇನ. ಆ ಪರಮಾತ್ಮ ಜೈ ಉಪೇಂದ್ರ. ಆಹಾ, what a feeling.